ಅಂತ ಕರೆಸಿಕೊಂಡಂತ ಈಶ್ವರ್ ಮಲ್ಪೆ ಜೋರ ಚಪ್ಪಾಳೆ. Please welcome Eshwar Malpe on the stage. ತಮ್ಮ ಜೀವನವನ್ನು ಪಣಕ್ಕಿಟ್ಟು ತನ್ನ ಮಕ್ಕಳ ಬಗ್ಗೆ, ತನ್ನ ಹೆಂಡತಿಯ ಬಗ್ಗೆ ಎಲ್ಲೂ ಯೋಚನೆ ಮಾಡದೆ ಸರ್ವ ಜನಾಂಗದ ಶಾಂತಿಯ ತೋಟವಾದಂತೆ ಈ ಭಾರತ ದೇಶದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಶಕ್ತಿಯಾಗಿ ಬೆಳಿಬೇಕೆಂಬ ಮಹದಾಸೆಯನ್ನಿಟ್ಟುಕೊಂಡು ಇವತ್ತು ಯಾವತ್ತು ಕೂಡ ಈ ಭಾರತ ದೇಶಕ್ಕೆ ಮಾನವೀಯತೆಯನ್ನು ಕಲ್ಪಿಸಿಕೊಟ್ಟಿದ್ದ ಈಶ್ವರ್ ಮಲ್ಪೆ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಫ್ರೆಂಡ್ಸ್ ಬದ್ಯಾರ್ ಅರ್ಪಣೆ ಮಾಡುವಂತ ಹಗ್ಗದ ಕಡೆಗೆ ಸ್ವಾಗತ, ಸುಸ್ವಾಗತ ಸರ್. ಇದೆ ಅಂತ ಹೇಳಿದ್ರೆ ತನ್ನ ಮನೆಯವರನ್ನು ಮರೀತಾರೆ. ಆ ಮರೆತು ಎಲ್ಲರೊಂದಿಗೆ ಬೆರೆತು ಆ ನೀರಲ್ಲಿ ಧುಮುಕಿ ಎಲ್ಲೂ ಕೂಡ ಯಮಧರ್ಮನಿಗೆ ಕೂಡ ಸವಾಲಾಕಿ ಇವತ್ತು ನಮ್ಮ ಜೊತೆಗೆ ಜೀವಂತವಾಗಿ ಇದ್ದಾರೆ ಅಂತ ಹೇಳಿದ್ರೆ, ಅರಬ್ಬಿ ಸಮುದ್ರಕ್ಕೂ ಕೂಡ ಜಿಗಿದು ಒಬ್ಬ ಸೈ ಎನಿಸಿಕೊಂಡಂತ, ಯಾವತ್ತೂ ಕೂಡ ಜೈ ಎನಿಸಬಲ್ಲಂತ ಈಶ್ವರ್ ಮಲ್ಪೆ ಅವರಿಗೆ ಇದೀಗ ಗೌರವದ ಸನ್ಮಾನ. ಈ ಗೌರವದ ಸನ್ಮಾನ ಯಾಕೆ ಅಂತ ಒಂದು ಸ್ಪಷ್ಟ ಕೊಟ್ಟು ರವಿ ಅವರಿಗೆ ವೇದಿಕೆ ಕೊಡ್ತೇನೆ. ಆತ್ಮೀಯರೇ, ಎಫ್ ಇ ಫ್ರೆಂಡ್ಸ್ ಕೂಡ ಅನಾರೋಗ್ಯ ಪೀಡಿತರಿಗೆ ಸಹಾಯಾರ್ಥ ಪಂದ್ಯ ನಡೀತದೆ. ಈಶ್ವರ್ ಅವರೇ, ಎಲ್ಲ ಕಡೆ ನೀವು ಹೋಗ್ತೀರಾ, ಅಲ್ಲಿ ಸ್ನೇಹಕ್ಕಾಗಿ, ಸೌಹಾರ್ದಕ್ಕಾಗಿ ಆ ಕಟ್ಟಡದ ನಿರ್ಮಾಣ, ಈ ಜಲ್ಲಿಕಲ್ಲು ಹಾಕುವ ನಿರ್ಮಾಣಕ್ಕೆ ಕಾರ್ಯಕ್ರಮ ಅಂತ ಹೇಳ್ತಾರೆ. ಅನಾರೋಗ್ಯ ಪೀಡಿತರಿಗೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ರೆ ಅದು ಎಫ್ ವಿ ಫ್ರೆಂಡ್ಸ್ ಬದ್ಯಾರ್ನವರು ಮಾತ್ರ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಿದ್ದೇವೆ. ಇಂಥ ಕಾರ್ಯಕ್ರಮಕ್ಕೆ ಈಶ್ವರ್ ಅವರು ಮಲ್ಪಾರವರು ಬಂದಿದ್ದು ಅತ್ಯಂತ ಯೋಗ್ಯ ಮತ್ತು ಸ್ಪಷ್ಟವಾದಂಥ ಸಂದೇಶ. ಯಾಕಂದ್ರೆ
ಜಲವೀರನಂತೆ ಕಾಪಾಡಿ ಜಲ ಅವಘಡದಲ್ಲಿ ಮುಳುಗಿದ, ಕೆಸರಿನಲ್ಲಿ ಸಿಲುಕಿದ ಸುಮಾರು 1000ಕ್ಕೂ ಹೆಚ್ಚು ಮೃತದೇಹವನ್ನು 40 ಅಡಿಗಳವರೆಗೆ ಆಕ್ಸಿಜನ್ ಇಲ್ಲದೆ 100 ಅಡಿ ಆಳದವರೆಗೆ ಸ್ಕೂಬಾ ಹಾಗೂ ಆಕ್ಸಿಜನ್ ಸಹಾಯದೊಂದಿಗೆ ಮೇಲೆತ್ತಿದ ಕೀರ್ತಿ ಇವರದು. ತಮ್ಮ ಜೀವನವನ್ನೇ ಸೇವೆಗಾಗಿ ಮುಡಿಪಾಗಿಟ್ಟು ರೋಗಿಗಳಿಗೆ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ನೀಡುತ್ತಿರುವ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಪುತ್ರ ಪ್ರಶಸ್ತಿ, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಮಿಸೈಲ್ ಮ್ಯಾನ್ ಪ್ರಶಸ್ತಿ ಸಹಿತ ಇನ್ನು ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಶೀರೂರು ಗುಡ್ಡ ಕುಸಿತದ ಕಾರ್ಯಾಚರಣೆ ಸಹಿತ ಅವರ ಎಲ್ಲಾ ಸಮಾಜ ಸೇವೆಯ ಪವಿತ್ರ ಕಾರ್ಯಗಳಿಗೆ ಫ್ರೆಂಡ್ಸ್ ಬದ್ಯಾರ್ ವತಿಯಿಂದ ಈ ಸನ್ಮಾನವನ್ನು ಅರ್ಪಿಸುತ್ತಿದ್ದೇವೆ. ವೇದಿಕೆಯಲ್ಲಿರುವಂತಹ ಗಣ್ಯರು ಮುಂದೆ ಬಂದು ಅವರಿಗೆ ಸನ್ಮಾನವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಈಗ ನೀವು ಯಾರು ಚಪ್ಪಾಳೆ ಇಲ್ಲ, ಯಾಕಂದ್ರೆ ಒಂದು ಶಬ್ದ ಸರ್, ಒಂದು ನಿಮಿಷ. ಸನ್ಮಾನ ಆದ ಮೇಲೆ ಒಂದು ಎರಡು ಶಬ್ದ ನಾನು ಹೇಳಲೇಬೇಕು. ಆತ್ಮೀಯರೇ, ಈಶ್ವರ್ ಮಲ್ಪೆಯವರು ಹುಟ್ಟಿನಿಂದಲೇ ಒಬ್ಬರು ಮೀನುಗಾರರು. ಅವರಿಗೆ ಈಜು ಎಂಬುದು ಸಹಜವಾಗಿ ಮತ್ತು ಸರಳವಾಗಿ ಬರ್ತದೆ. ಚಪ್ಪಾಳೆ ಹೊಡಿತಾ ಇರಬೇಕು ನೀವು. ಅಂತ ಒಬ್ಬ ಈಶ್ವರ್ ಮಲ್ಪೆ ತಮ್ಮ ತಂಡವನ್ನು ಕಟ್ಟಿಕೊಂಡು ಎಲ್ಲಾದರೂ ಅವಘಡಗಳಾದಂಥ ಸಂದರ್ಭದಲ್ಲಿ ನೀರಲ್ಲಿ ಯಾರಾದರೂ ಮುಳುಗುತ್ತಿದ್ರೆ ಅಥವಾ ದೇಹ ಏನಾದರೂ ನಾಶವಾಗಿದ್ರೆ ಅದನ್ನು ಹುಡುಕುವಂತ ಕೆಲಸವನ್ನು ಮಾಡ್ತಾರೆ. ಅದರ ಜೊತೆಗೆ ನಿಮಗೆ ನೆನಪಿರಲಿ, ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರ, ರಾಜ್ಯ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಶೀರೂರಿನ ಗುಡ್ಡ ಕುಸಿತ ಎಂಬುದು ಒಬ್ಬ ಝೀರೋನನ್ನು ಹೀರೋ ಮಾಡಿದೆ. ಆ ಹೀರೋನು ಇವತ್ತು ನಮ್ಮ ಈಶ್ವರ್ ಮಲ್ಪೆ. ನಿಮಗೆ ಒಂದು ನೆನಪಿರ್ಲಿ, ಕರ್ನಾಟಕದ ಜನರು ಎಷ್ಟು ಚಪ್ಪಾಳೆ ಹೊಡಿತಾರೆ ಅಥವಾ ಈಗ ಸರ್ ಹೇಳಿದಾಗೆ ಎಷ್ಟು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಸಿಕ್ಕಿದೆ ಅಂತ ಗೊತ್ತಿಲ್ಲ. ಆದರೆ ಜನರ ಹೃದಯದಲ್ಲಿ ಅವರಿಗೆ ಹೃದಯದ ಸ್ಥಾನವನ್ನು ಕೊಟ್ಟಿದ್ದು ದೊಡ್ಡದಾದಂತ ಸ್ಥಾನ, ದೊಡ್ಡದಂತ ಮಾನ, ದೊಡ್ಡದಾದಂತ ಗೌರವ. ಅಂತ ಗೌರವವನ್ನು ಕೇರಳದವರು ಕೊಟ್ಟಿದ್ದಾರೆ. ಕರ್ನಾಟಕದವರಾದಂತ ನಾವು ನಮ್ಮ ಮಣ್ಣಿನ ಮಗನಿಗೆ ಯಾಕೆ ಕೊಡಬಾರ್ದು? ಸಾಧ್ಯವಾದ್ರೆ, ಪ್ರೀತಿ ಇಟ್ರೆ, ಅಭಿಮಾನ ಇದ್ರೆ ಈಶ್ವರ್ ಮಲ್ಪೆರಿಗೆ ಜೋರ ಚಪ್ಪಾಳೆ. ಎರಡು ದಿನಗಳು, ಎದುರು ದಿನಗಳು, ಜೋಕುಲು, ಮಲ್ಲಾಕಲು, ಪ್ರಾಯದಾಕಲು, ಅಂಪೇರಗಳು, ಗೊಪ್ಪುನಕಲು, ಮುಲ್ಪ ಸಗಡಗಳು ಮಾತಾಡಲ್ಲ, ಜೋರದ ಚಪ್ಪಾಳೆ. ಒಂದು ಬೇಜಾರದ ವಿಷಯ, ಒಂದು ಬೇಜಾರದ ವಿಷಯ ಏನಂತ ಹೇಳಿದ್ರೆ, ಇಂಥ ಒಬ್ಬ ಸಮಾಜ ಸುಧಾರಕ, ಸಮಾಜ ಸೇವಕ ಅವರು ತನ್ನ ವೈಯಕ್ತಿಕ ಜೀವನದಲ್ಲಿ ದಿನ ನಗ್ತಾ ಇಲ್ಲ, ಅಳ್ತಾ ಇದ್ದಾರೆ. ಈಗ ನೀವು ಕೊಟ್ಟಂತ ಸನ್ಮಾನ, ನೀವು ಕೊಡುವಂಥ ಗೌರವಧನವನ್ನು ಅವರು ಯಾವುದೇ ಸಂದರ್ಭದಲ್ಲಿ ಮಿಸ್ಯೂಸ್ ಮಾಡೋದಿಲ್ಲ. ಅವರ ಇಬ್ಬರು ಮಕ್ಕಳು ಎಲ್ಲ ಮಕ್ಕಳಾಗಿಲ್ಲ, ತುಂಬ ಕಷ್ಟದಲ್ಲಿದ್ದಾರೆ. ಹೇಳ್ಬೇಕಾ ಸರ್? ಅಂಗವೈಕಲ್ಯದಲ್ಲಿದ್ದಾರೆ. ಇಂಥೊಬ್ಬ ಮಹಾನ್ ವ್ಯಕ್ತಿಗೆ, ದೇವ ಮಾನವನಿಗೆ ಆ ದೇವರು ಎಷ್ಟು ಶಿಕ್ಷೆ ಕೊಟ್ಟಿದ್ದಾರೆ ನೋಡಿ. ಅದನ್ನೆಲ್ಲ ಮರೆತು ಬೇರೆಯವರ ಹೃದಯಕ್ಕೆ ಹೃದಯವನ್ನು ಕೊಡ್ತಾರಲ್ಲ, ಇವರು ನಿಜವಾದಂಥ ದೇವರು. ನೀವು ಯೂಟ್ಯೂಬ್ ನೋಡಿ, ಈಶ್ವರ್ ಮಲ್ಪೆಯವರ ಯೂಟ್ಯೂಬ್ ನೋಡಿ ಅಥವಾ ಕಲಾ ಮಾಧ್ಯಮವನ್ನು ನೋಡಿ, ಒಂದೊಂದು ಸ್ಟೋರಿಗಳು ನಿಮ್ಮ ಹೃದಯವನ್ನು ಬಿಚ್ಚುತ್ತದೆ. ಇವತ್ತು ನೀವೇನಾದರೂ ಸಹಕಾರ ಮಾಡಿದರೆ, ಸನ್ಮಾನ ಮಾಡಿದರೆ ಅವರಿಗೆ ಎಳ್ಳಷ್ಟು ಅಲ್ಲ. ನೀವೇನಾದರೂ ಸಹಕಾರ ಮಾಡಿದರೆ ಅವರು ತನ್ನ ಮನೆಯ ಮಕ್ಕಳಿಗೆ ಕೊಡ್ತಾ ಇಲ್ಲ, ಅವರ ಮಕ್ಕಳಿಗೆ ನಡಿಲಿಕ್ಕೆ ಆಗ್ತಿಲ್ಲ, ಮಾತಾಡ್ಲಿಕ್ಕೆ ಆಗ್ತಿಲ್ಲ. ಆ ಹಣವನ್ನು ಕೂಡ ಅವರ ಎರಡು ಆಂಬ್ಯುಲೆನ್ಸ್ಗೆ ಯೂಸ್ ಮಾಡ್ತಾನೆ, ಅನಾರೋಗ್ಯ ಪೀಡಿತರಿಗೆ ಯೋಚನೆ ಮಾಡಿ. ಇವರಲ್ವ ದೇವರ ಮನಸ್ಸು? ಇಂಥವ್ರಿಗೆ ಸಹಕಾರ ಮಾಡಿ. ಈಶ್ವರ್ ಮಲ್ಪೆ ಅವರೇ, ಇಂಥ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಕೂಡ ಸ್ಫೂರ್ತಿಯಾಗಿದ್ದಾರೆ ಸರ್. ನಿಮ್ಮ ವೈಯಕ್ತಿಕ ಬದುಕು ಎಷ್ಟು ದುಸ್ತರವಾಗಿದೆ, ಎಷ್ಟು ಶೋಚನೀಯವಾಗಿದೆ ಎಂಬುದು ನಮಗೆ ಕೆಲವರಿಗೆ ಗೊತ್ತಿದೆ. ಅದನ್ನೆಲ್ಲ ಮರೆತು ಮಾನವ ಕುಲಕ್ಕೆ ನಿಮ್ಮ ಸೇವೆ ಮಾಡುವಂಥ ನೀವು ಎಲ್ಲ ಹೃದಯದಲ್ಲಿ ಇರಿ, ಎಲ್ಲರ ಮನಸ್ಸಲ್ಲಿ ದೇವ ಮಾನವರಾಗಿ ಇರಿ ಅಂತೇಳಿ ಆಶಿಸ್ತಾ, ಎಫ್ ವಿ ಫ್ರೆಂಡ್ಸ್ ಬದ್ಯಾರ್ನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸರ್ ಒಂದು ಮಾತಾಡ್ಬೋದಾ? ಫೋಟೋ ದೆತ್ತೊಂದು ಪಟ ಪಟ ಫೋಟೋ ಅತ್ ಯಾನ್ ದೆತ್ತನ ಒಂಚೂರು ದುಂಬೆ ಕಪ್ಪು ಯಾನ್ ಫೋಟೋಲ ಕಪ್ಪವು ನಿಕಲ್ಲ ಕಪ್ಪೆ. ಹಾಂ, ಸುನೀಲ್ ಒಲ್ಲೇರು ಜೂ ಮಲ್ಲ ಜೂ ಬಲ್ಲೆ.
ಎಲ್ರಿಗೂ ನಮಸ್ಕಾರ. ಯಾನ್ ತುಳುನಾಡ್ದೆ ಆಂಡ ಮಸ್ತ್ ಯಾನ್ ಕನ್ನಡನೇ ಭಾಷೆ ಅಲ್ಪುನು ಯಾರ್ಲ ಬೇಜಾರ್ ಮಲ್ಪೊಡ್ಚಿ. ದಾದ ಪಂಡ ಇನಿ ಹ್ಯಾಪಿ ಹ್ಯಾಪಿ ಫ್ರೆಂಡ್ಸ್ ಬದ್ಯಾರ್ ಇನಿ ಹ್ಯಾಪಿ ಟ್ರೋಫಿ ಅಂಚನೆ ಒಂಜಿ ಆಯೋಜಿಸಿದ ಅಧ್ಯಕ್ಷರು ಸರ್ವ ಸದಸ್ಯರಿಗ್ಲ ನಾನು ಹೃದಯಪೂರ್ವಕವಾದ ಕೃತಜ್ಞತೆ ಸಲ್ಲಿಸುವುದಿಲ್ಲ. ಹಾಗೆ ಇಲ್ಲಿಯ ಗ್ರಾಮ ದೇವರಿಗೆ ಪಾದಕ್ಕೆ ವಂದಿಸ್ತಾ, ವೇದಿಕೆಯ ಮೇಲ್ಭಾಗದಲ್ಲಿರುವ ಎಲ್ಲ ನನ್ನ ಗಣ್ಯಾತಿ ಗಣ್ಯರಿಗೆ ಎಲ್ಲರಿಗೂ ಸಹ ವಂದಿಸ್ತಾ, ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಈ ಊರಿನ ಹಾಗೂ ಪರ ಊರಿನ ಎಲ್ಲ ಬಂಧುಗಳಿಗೆ ಸಹ ನಾನು ಕೈ ಮುಗಿದು ವಂದಿಸ್ತಿದ್ದೇನೆ. ಬಂಧುಗಳೇ, ಇವತ್ತು ಹಗ್ಗ ಜಗ್ಗಾಟ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಕ್ರೀಡಾಪಟುಗಳಿಗೂ, ಕ್ರೀಡಾ ಅಭಿಮಾನಿಗಳಿಗೂ ಹಾಗೂ ಇದರ ನೇರ ನುಡಿ ಎಲ್ಲ ಮಾಧ್ಯಮದವರಿಗೂ ಸಹ ನಾವು ವಂದಿಸ್ತಾ, ಇವತ್ತು ಬದ್ಯಾರ್ ಈ ಊರಿಗೆ ಕರೆಸಿ ನನ್ನನ್ನು ಸನ್ಮಾನಿಸಿದ ಇದರ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೂ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸ್ತಿದ್ದೇನೆ. ಬಂಧುಗಳೇ, ನಾನು ಹೆಚ್ಚಿಗೆ ಮೈಕದೆಲ್ಲ ಮಾತಾಡೋದಿಲ್ಲ, ಆದರೆ ಒಂದು ಎರಡೇ ಎರಡು ಮಾತಾಡ್ತೇನೆ. ಇಂತಹ ಕಾರ್ಯಕ್ರಮಗಳು ಇನ್ನಷ್ಟು ನಡೀಲಿ. ಯಾಕೆಂದರೆ ಇಂಥ ಕಾರ್ಯಕ್ರಮಗಳು ನಡೆದರೆ ಯಾರ ತಲೆಯಲ್ಲಿ ಸಹ ಏನು ಯೋಚನೆ ಸಹ ಹೋಗೋದಿಲ್ಲ. ಯಾಕೆಂದರೆ ನಿನ್ನೆ ಸಹ ನಾನು ಕುಣಿಗಲಿಗೆ ಹೋಗಿದ್ದೀನಿ. ಒಂದು 23 ವರ್ಷದ ಹೆಣ್ಣು ಮಗಳು ನೀರಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಏನು ವಿಷಯ ಅಂದರೆ, ಅವರ ಮನೆಯಲ್ಲಿ ಎಲ್ಲ ಇದೆ, ಬೇಕಾದಷ್ಟಿದೆ, ಓದಿದ್ದಾಳೆ. ಆದರೆ ಅವಳಿಗೆ ತಾಯಿ ಎಲ್ಲರೂ ಹೋಗಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಅಮೇರಿಕಾಗೆ, ನಾನು ಹೋಗ್ಬೇಕಂತ. ಆದರೆ ತಾಯಿ ಹೇಳಿದರು, ಬೇಡ ಮಗ, ಊರಲ್ಲೇ ದುಡಿ, ಊರಲ್ಲಿ ಕೆಲಸ ಇದೆಯಲ್ಲ, ಅವಳಿಗೆ ಸಹ ಒಂದು 40,000 ರೂಪಾಯಿ ಸಂಬಳ ಇದೆ, ಅದು ಮಾಡ್ಕೊಂಡಿರುವಂತ. ಆದರೆ ಅವರ ಒಂದು ಮಾತುಕತೆಯಲ್ಲಿ ತಾಯಿ ಹೇಳಿದ್ದು, ನೀನು ಹೋದರೆ ನಾನು ಸತ್ತು ಹೋಗ್ತೇನೆ ಅಂತ ಹೇಳಿದ್ರು. ಆದರೆ ಆ ಹೆಣ್ಮಗಳು, ತಾಯಿ ನಾನು ಕೆಲಸಕ್ಕೆ ಅಮೆರಿಕ ಹೋಗೋದಿಲ್ಲ, ಊರಲ್ಲೇ ಇರ್ತೇನೆ ಅಂತೇಳಿ ತಕ್ಷಣ 1 ಗಂಟೆ ಬಿಟ್ಟು ಅದೇ ಬೆಂಗಳೂರಿನಲ್ಲಿರುವ ಒಂದು ದೊಡ್ಡ ಕುಣಿಗಲ್ ಕೆರೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ಳು. ಬಂಧುಗಳೇ, ಆ ತಾಯಿಯ ಹೃದಯ ಹೇಗಾಗಿರ್ಬೋದು? ಅಷ್ಟು ಚಿಕ್ಕ ಹೆಣ್ಣು ಮಗಳನ್ನು ಅಷ್ಟು ದೊಡ್ಡ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ. ಆದರೆ ತಕ್ಷಣ ಏನು ಯೋಚನೆ ಮಾಡದೆ ಹೋಗಿ ಆ ನೀರಿಗೆ ಬಿದ್ದರೆ ಆ ಕುಟುಂಬದವರ ಪರಿಸ್ಥಿತಿ ಹೇಗಾಗಿರ್ಬೋದು? ಯಾಕೆಂದರೆ ಅಲ್ಲಿ ನೀರ ಆಳದಲ್ಲಿ ಆ ಹೆಣ್ಣು ಮಗಳ ಒಂದು ದೇಹ ತೆಗೆಯುವಾಗ ಎಷ್ಟು ಕಷ್ಟ ಆಗ್ತದೆ ನನಗೆ ಸರ್. ಯಾಕೆಂದರೆ ದುಃಖನೇ ಬರ್ತದೆ. ಆ ಕಲ್ಲಿನ ಎಡೆಯಲ್ಲಿ ಕೌಂಚಿ ಬಿದ್ದುಕೊಂಡಿರ್ತಾಳೆ. ಯಾಕೆಂದರೆ ಆ ಹೂಳಲ್ಲಿ ಏನು ತಿಳಿದಿಲ್ಲ, ನಮಗೆ ದುಃಖ ಆಗ್ತದೆ. ಯಾಕೆಂದರೆ ಒಂದು ಸಲ ಹೋದ ಪ್ರಾಣ ಮತ್ತೊಂದು ಸಲ ಬರಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ಯಾರು ಸಹ ಎಷ್ಟೇ ಕಷ್ಟ ಬರಲಿ, ಏನೇ ಬರಲಿ, ನಾವು ಮುಂದೆ ಹೋಗಿ ಜಯಿಸ್ಕೊಳ್ಬೇಕು. ಯಾಕೆಂದರೆ ನನಗೆ ಸಹ 3 ಜನ ವಿಶೇಷ ಚೇತನ ಮಕ್ಕಳಿದ್ದಾರೆ.
ಆದರೆ 2 ವರ್ಷ ಆಯಿತು, ಒಂದು ಮಗ ತೀರಿ ಹೋದ. ಆದರೆ ಆ ತೀರಿ ಹೋದ ಸಂದರ್ಭದಲ್ಲಿ ನಾನು ದುಡಿದ ಹಣದಲ್ಲಿ ಹಾಗೆ ಸ್ವಲ್ಪ ಇದೇ ಇಂಥ ಕಾರ್ಯಕ್ರಮದಲ್ಲಾದ ಎಲ್ಲಾದರೂ ಧನ ಸಹಾಯ ಆದರೆ ಆ ಹಣವನ್ನು ಇವತ್ತು ಒಂದು ಆಂಬುಲೆನ್ಸ್ ತಗೊಂಡೆ. ಆ ಆಂಬುಲೆನ್ಸು ಸಾರ್ವಜನಿಕರಿಗೆ ಉಚಿತವಾಗಿ. ಹಾಗೆಯೇ ಈಗ ಹೋಗ್ತಾ ಹೋಗ್ತಾ ಒಂದು ಆಂಬುಲೆನ್ಸ್ ಆಯಿತು, 2 ಆಂಬುಲೆನ್ಸ್ ಆಯಿತು, 3 ದಿವಸ ಆಯಿತು, ಈಗ 3 ಆಂಬುಲೆನ್ಸ್ ಆಯಿತು. ಸಮಸ್ತ ಜನತೆಗೆ ಸಹ ಅದು ಉಚಿತವಾಗಿ ಹೋಗ್ತಾ ಇದೆ. ಅದು ಹೇಗೆಂದರೆ, ಇಲ್ಲಿ ಬಂದಿರುವ ಎಲ್ಲರ ಆಶೀರ್ವಾದದಿಂದ, ನೀವು ಕೊಟ್ಟಿರುವ ಒಂದೇ ಒಂದು ರೂಪಾಯಿಯಿಂದ ಎಲ್ಲಿಂತ ಒಂದು ವೇದಿಕೆಯಲ್ಲಿ ಸನ್ಮಾನ ಆಗ್ತದ, ಆ ಹಣವನ್ನು ಏನು ಒಳ್ಳೆ ಕೆಲಸಕ್ಕೆ ಹಾಕ್ಬೇಕಂತ 3 ಆಂಬುಲೆನ್ಸ್ಗೆ ಉಚಿತವಾಗಿ ಆಗ್ತಾ ಇದೆ. ಹಾಗೆಯೇ ಇದೇ 2ನೇ ವರ್ಷ ಮಗನ ಸವಿನೆನಪಿಗಾಗಿ 2 ಜನಕ್ಕೆ ಸ್ವಾವಲಂಬಿ ಜೀವನ ಮಾಡುವವರಿಗೆ 2 ಆಟೋ ರಿಕ್ಷಾ ಹಾಗೂ ಒಂದು ಫ್ರೀಜರ್ ಬಾಕ್ಸನ್ನು ಸಹ ಉಚಿತವಾಗಿ ಕೊಟ್ಟಿದ್ದೇವೆ. ಇದಕ್ಕೆಲ್ಲ ನಿಮ್ಮ ಸಮಸ್ತ ಜನತೆಯ ಆಶೀರ್ವಾದ. ಆದರೆ ಒಂದು ವಿಷಯ ಹೇಳಬೇಕು, ಏನಂದರೆ ನನಗೆ ಮತ್ತೆ 2 ಹೆಣ್ಣು ಮಕ್ಕಳಿದ್ದಾರೆ. ಆ ಮಕ್ಕಳು, ಹೆಣ್ಣು ಮಗಳು 7 ವರ್ಷದವಳು, ನಡೆದಾಡ್ದಿಲ್ಲ, ಶಾಲೆಗೆ ಹೋಗಲ್ಲ, ಹೋಗ್ಲಿಕ್ಕೆ ಆಗಲ್ಲ. ನನ್ನ ಹೆಂಡತಿ ದಿನ ನೋಡಿದರೆ ನನಗೀಗ ಸುಮಾರು ಒಂದು ಮದುವೆಯಾಗಿ ಸಹ 26 ವರ್ಷಗಳಾಗಿದೆ. ಆದರೆ ಆ 26 ವರ್ಷದಲ್ಲಿ ಕಣ್ಣೀರು ಹಾಕ್ತಾ ಇದ್ಲು. ನನ್ನ ಮಕ್ಕಳು ಸಹ ನಡೆದಾಡೋದಿಲ್ಲ, ಎಲ್ಲ ಮಕ್ಕಳ ಥರ ಹೋಗ್ಲಿಕ್ಕೆ ಆಗಲ್ಲ ಅಂತ. ಆದರೆ ನನಗೆ ಒಂದೇ ಒಂದು ತಿರುವು ಸಿಕ್ಕಿದಂದರೆ ಶಿರೂರಿನ ಗುಡ್ಡ ಕುಸಿತ. ಶಿರೂರಿನ ಗುಡ್ಡ ಕುಸಿತದಲ್ಲಿ ನಿಮ್ಗೆ ಗೊತ್ತಿದ್ದಾಗ ಅಲ್ಲಿ ನೀರಿನ ಪ್ರವಾಹ ಗೊತ್ತಿರ್ಬೋದು, 9.6 ಇತ್ತು. ಆದರೆ ಅಲ್ಲಿ ನೇವಿ ಆಗಲಿ, SDRF ಆಗಲಿ, NDRF ಆಗಲಿ ಯಾರು ಸಹ ನೀರಿಗಿಳಿಲಿಲ್ಲ. ಆದರೆ ಅಲ್ಲಿ ನೀರಿಳಿಲಿಕ್ಕೆ ನಮ್ಗೆ ಕರೆ ಬಂದಾಗ ನಮ್ಮ ತಂಡದೊಟ್ಟಿಗೆ ಅಲ್ಲಿ ಹೋದಾಗ ನಾವು ಅಲ್ಲಿನ ಗ್ರಾಮ ದೇವರಿಗೆ ಕೈ ಮುಗಿತೇವೆ. ಹಾಗೆ ಸಮಸ್ತ ಜನತೆಯ ಆಶೀರ್ವಾದದೊಂದಿಗೆ ನಮ್ಮ ಕರ್ನಾಟಕದಾಗಲಿ ಕೇರಳದ ಒಬ್ಬ ಅರ್ಜುನ್, ಅಲ್ಲಿನ ಟ್ರಕ್ ಡ್ರೈವರ್ ಹಾಗೂ ಉಳೇರ ಗ್ರಾಮದ ಜಗನ್ನಾಥ್ ಮತ್ತು ಲೋಕೇಶ್ ಅವರ ದೇಹ ಸಿಕ್ಕಿಲ್ಲ. ಹುಡುಕುವಾಗ ನಮಗೆ 72 ದಿನ ಆಯಿತು. ಆದರೆ 72 ದಿನದಲ್ಲಿ ಸಿಕ್ಕಿದ್ದು ನಮಗೆ ಟ್ರಕ್ ಮತ್ತು ಅರ್ಜುನ ದೇಹ ಹಾಗೂ ಅಲ್ಲಿನ ಕೆಲವು ಗಾಡಿಯ ಬಿಡಿಭಾಗಗಳು. ಆದರೆ ಇವತ್ತು ನಾವು ಅಲ್ಲಿ ಕೆಲಸ ಮಾಡಿಕೊಂಡು ಇಲ್ಲಿ ವಾಪಸ್ ಬಂದಿದೆ ಅಂದರೆ ನಮ್ಮ ಕರ್ನಾಟಕದ ಪ್ರತಿಯೊಬ್ಬರು ಸಹ ಬೆಳಿಗ್ಗೆದ್ದು ಪ್ರಾರ್ಥನೆ ಮಾಡ್ತಿದ್ರು, ಈಶ್ವರ್ ಮಲ್ಪೆ ಟೀಮ್ಗೆ ಏನಾಗಬಾರ್ದು, ನೀರಿನ ಪ್ರವಾಹ ಜಾಸ್ತಿ ಇದೆ, ನೀರು ಆಳದಲ್ಲಿ ಏನಾಗಬಾರ್ದು ಅಂತ. ಇವತ್ತು ಸಮಸ್ತ ಜನತೆ ನಮ್ಮ ಕರ್ನಾಟಕದ ಆಗಿರ್ಬೋದು, ಕೇರಳದ ಎಲ್ಲ ಜನತೆ ಆಗಿರ್ಬೋದು, ಅವರ ಆಶೀರ್ವಾದ ಫಲದಿಂದ ಇವತ್ತು ನಾನು ಇಲ್ಲಿ ಬಂದು ಮಾತಾಡ್ತಿದ್ದೇನೆ ಬಂಧುಗಳೇ.
ಆದರೆ ಕೇರಳದ ಪುಲಾಮನ್ನೂಲ್ ಎನ್ನುವ ಒಂದು ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ನನ್ನ ಕರೀತಾರೆ, ನಿಮ್ಮ ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ. ನನಗೆ ಅಲ್ಲಿ ಸಹ ಕೆಲಸ ಕೊಡ್ತೇನೆ, ನಮ್ಮೂರಲ್ಲಿ ಇರಿ ಅಂತ ಹೇಳಿದರು. ಆದರೆ ನಾನಲ್ಲಿ ಹೇಳಿದ ಒಂದೇ ಮಾತು, ನಾನು ಕನ್ನಡ ನಾಡಲ್ಲಿ ಹುಟ್ಟಿದ್ದೇನೆ, ಕನ್ನಡ ನಾಡಲ್ಲೇ ಮಣ್ಣಾಗಬೇಕಂತ. ಯಾಕೆಂದರೆ ಅವ್ರು ಏನು ಕೊಟ್ಟರು ಸಹ ನನ್ನ ಮಕ್ಕಳನ್ನು ಹುಷಾರು ಮಾಡಿಕೊಡಿ ಅಂತ. ಆದರೆ ಈಗ 7 ವರ್ಷದ ನನ್ನ ಮಗಳು ಟ್ರೀಟ್ಮೆಂಟ್ ಆಗಿದೆ. ನನ್ನ ಮಗಳೀಗ ನಡೆದಾಡ್ತಿದ್ದಿಲ್ಲ ಬಂಧುಗಳೇ. ಯಾಕೆಂದರೆ ಇದು ಸಮಸ್ತ ಜನತೆ ಆಶೀರ್ವಾದದಿಂದ, ಗ್ರಾಮ ದೇವರಿಂದ ಆಶೀರ್ವಾದದಿಂದ, ಗುರುಗಳ ಆಶೀರ್ವಾದದಿಂದ. ಅದಕ್ಕೆ ಹೇಳ್ತೇನೆ, ದೇವರ ಪ್ರೇರಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಅಲ್ಲಾಡಲ್ಲ. ಅದೇ ರೀತಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ಮಕ್ಕಳು ನಡೆದಾಡ್ತಿರ್ತಾರೆ. ಇದಕ್ಕೆಲ್ಲ ನಿಮ್ಮ ಆಶೀರ್ವಾದ ಇರಲಿ. ನಾನಿನ್ನು ನೀರಿನ ಕೆಲಸ ಮಾಡುವಾಗ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಇವತ್ತು ಫ್ರೆಂಡ್ಸ್ ಬದ್ಯಾರ್ ಹ್ಯಾಪಿ ಹ್ಯಾಪಿ ಟ್ರೋಫಿ ಇದರ ಅಧ್ಯಕ್ಷರು, ಸರ್ವ ಸದಸ್ಯರಿಗೂ ಸಹ ದೇವರು ಒಳ್ಳೇದು ಮಾಡಲಿ. ನಿಮಗೆ ಬಂದಿರುವ ಎಲ್ರಿಗೂ ಸಹ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಿಮಗೆ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.
ಇದಕ್ಕೆ ನಾನು ಹೇಳುದು, ದೇವಮಾನವ ಮಠ ಮಂದಿರ ಮಸೀದಿ ಚರ್ಚ್ಗಳಿಗೆ ಎಷ್ಟೆಷ್ಟೋ ಕೋಟಿಗಳನ್ನು ಉರಿಯುವಂತ ನಾವು, ಸುರಿಯುವಂತ ನಾವು ದೇವಮಾನವರಂತೆ ಮನುಷ್ಯರ ಸ್ವರೂಪಕ್ಕೆ ಬಂದು ದೇವರು ಈ ಥರದಲ್ಲಿ ಬರ್ತಾರೆ ಎಂಬುದಕ್ಕೆ ಈಶ್ವರ್ ಮಲ್ಪೆಯವರು ಕಾರಣ. ಅವರ ಮಾತಿಗೆ ನೀವೆಲ್ಲರೂ ಕೂಡ ಸ್ಪಷ್ಟವಾಗಿ ಒಂದು ಸೂಜಿಗೆ ಬಿದ್ದರೂ ಕೂಡ ಸೌಂಡ್ ಬರ್ತದೆ, ಅಷ್ಟು ಮೌನವಾಗಿದ್ರೆ ಇದು ಒಬ್ಬ ವ್ಯಕ್ತಿ ಕೊಡುವಂಥ ಗೌರವ. ಇದು ಕರ್ನಾಟಕ, ಇದು ಬದ್ಯಾರ್. ಇಂಥ ಬದ್ಯಾರಿಗೆ ಆಗಮಿಸಿದಂಥ ಈಶ್ವರ್ ಮಲ್ಪೆಯವರಿಗೆ ಯಾವತ್ತೂ ಕೂಡ ಕರ್ನಾಟಕ ಮಾತ್ರ ಅಲ್ಲ, ಅಥವಾ ಇಡೀ ಭಾರತ ಅಲ್ಲ, ಇಡೀ ಪ್ರಪಂಚವೇ ಎದ್ದು ಸೆಲ್ಯೂಟ್ ಹೊಡ್ಲಿ. ಅವರ ಮಕ್ಕಳು ಆದಷ್ಟು ಬೇಗ ಎದ್ದು ನಡೆದಾಡಲಿ. ಎಲ್ಲ ಮಕ್ಕಳಂತೆ ಈಶ್ವರ್ ಮಲ್ಪೆಯವರಿಗೆ ತನ್ನ ಮಕ್ಕಳು ಒಂದು ಕಡೆಯಿಂದ ಎಡಕೈ, ಮತ್ತೊಂದು ಕಡೆ ಬಲಗೈ ಬಲಿಷ್ಠರಾಗಲಿ, ಅವರಿಗೆ ದೇವರು ಆಯುರಾರೋಗ್ಯ ಕರುಣಿಸಲಿ ಅಂತ ಹಾರೈಸುತ್ತಾ ಬದ್ಯಾರ ಫ್ರೆಂಡ್ಸ್ಗೆ ಮತ್ತೊಮ್ಮೆ ವಿಶೇಷವಾಗಿ ಅಭಿನಂದಿಸ್ತಾ ಇಂಥ ಈಶ್ವರ್ ಮಲ್ಪೆ ಅವರೇ ಧನ್ಯವಾದಗಳು ಮತ್ತೆ ಮತ್ತೊಮ್ಮೆ.